ಬಂದು ಅಳ್ತೀಯ, ಏನಕ್ಕಪ್ಪ ಅಳ್ಬೇಕು ನೀನು? ಅಳೋ ಗಂಡಸ್ನ ನಗಬಾರ್ದು, ಕಾರಣ ಇಲ್ಲದೆ ಅಳೋ ಗಂಡಸನ್ನ ನಂಬಾರ್ದು ಅಂತ ಗಾದೆ ಐತೆ. ಏನ್ ನಮಗೂ ನಿಮ್ಮ ತಂದೆಯವ್ರ ಬಗ್ಗೆ, ನಿಮ್ಮ ಶ್ರೀಮತಿಯವ್ರ ಬಗ್ಗೆ, ನಿಮ್ಮ ತಾಯಿಯವ್ರ ಬಗ್ಗೆ ಎಲ್ಲರಿಗೂ ಗೌರವ ಐತೆ. ಇವತ್ತೇನಾರ ಉಳಿದಿದ್ರೆ ನೀನು ಆ ರಕ್ತಕ್ಕನ್ ಮಾಡೋ ಪೂಜೆಯಿಂದ ನೀನು ಉಳ್ಕೊಂಡಿರೋದಿಲ್ಲ. ಭ್ರಷ್ಟಾಚಾರ ನೀನ್ ಯಾವತ್ತೂ ಹೋಗ್ಬಿಡುವ. ಅಯ್ಯಮ್ಮ ಅಮಾಯಕರಿದ್ದಾರೆ, ಅವ್ರು ಮಾಡ್ತಾರ ಪೂಜೆ, ಅದರಿಂದ ಬದುಕಿದ್ಯಾ ಅನಿಸ್ತದ ನನಗೆ. ಸುಮ್ಮನೆ ಹೇಳೋದು ಅಯ್ಯಯ್ಯೋ ನಮ್ಮ ಮನೆಯವ್ರು ಅನ್ಬಿಟ್ಟು ಯಾಕಪ್ಪ ಅಂತೀವಿ? ನಿನ್ನ ಅನ್ನೋದು, ನಿನ್ನೊಬ್ಬನೇ ಅನ್ನೋದು, ನಿನ್ ಜೊತೆ ಭ್ರಷ್ಟಾಚಾರ ಯಾರು ಶಾಮೀಲಾಗಿದ್ದಾರೆ ಅವ್ರನ್ನ ಅನ್ನೋದು. ಯಾರನ್ನ ಯಾಕಂತೀರಿ? ಹೋಗ್ ಬಂದಿ, ಹೋಗಿ ಬಂದು, ಹೋಗಿ ಬಂದಿ ಹೊಸಕೋಟೆಗೆ, ಹೊಸಕೋಟೆ, ಹೊಸಕೋಟೆ. ಏನಪ್ಪ ಹೊಸಕೋಟೆ ಮಾಲ್ ಎಲ್ಲ ಅಣ್ಣ ತಮ್ಮಂದ್ರಿದ್ದಂಗಿದ್ದೀರಿ. ನಿನ್ನ ಕೆಟ್ಟ ಕಾರಣಕ್ಕ ನೀನ್ ಸಿಕ್ಕಾಕೊಂಡಿದ್ಯಾ ಅಂತ ಹೊಸಕೋಟೆ Malur ಮಾಡಕ್ ಹೊರಟಿದ್ಯಾ? ಹೊಸಕೋಟೆಗೆ ನಿಲ್ಲು ಅನ್ನೋದು. ಇಲ್ಲಿ ಯಾಕ ದಮ್ಮಿದ್ರೆ ಅಲ್ಲಿ ಹೊಸಕೋಟೆಗೆ ನಿಲ್ಲು, ಹೊಸಕೋಟೆ ಹೋಗಿ ನಿಲ್ಲು ಅನ್ನೋದು. ನಿನಗೆ ಯಾಕ ದಿಗ್ಲಾ ಇಲ್ಲಿ ನಿಂತ್ರೆ? ಹೊಸಕೋಟೆಗೆ ನನ್ನ ದಮ್ಮು ತಾಕತ್ತು ನನ್ನ ಹೊಸಕೋಟೆ ತಾಲೂಕ್ ಜನ ನೋಡ್ಬಿಟ್ಟಾರೆ. ನನ್ನನ್ನು ಇಲ್ಲಿ MLA ಮಾಡ್ಯಾರಲ್ಲ Malur ತಾಲೂಕು ಜನ, ಅವ್ರಿಗೋಸ್ಕರ ನಾನು ಹೇಳೋದು 5 ವರ್ಷ ಇನ್ನು ನಾನು ಬದುಕಿರೋ ತನಕ ನಂದು ಒಂದು ಒಂದು ಹನಿ ರಕ್ತ ಕೂಡ Malur ಜನತೆಗೆ ಮುಡುಪೋ ಮೀಸಲು ಬರ್ದಿಟ್ಕ. ನಾನು ಬದುಕಿರೋ ತನಕ ನನ್ನ ರಕ್ತ ಎಷ್ಟದ ಅದು Malur ಜನತೆಗೆ. ಏನಕ್ಕಂದ್ರೆ ಆಟ ಆಡೋ ಹುಡುಗನ MLA ಮಾಡಿದ್ರು. ನನಗೆ MLA ಗರಿ ಗೊತ್ತಿರ್ಲಿಲ್ಲ, ನನಗೆ ಗೌರವ ಕೊಟ್ರಲ್ಲ ವಿಧಾನಸೌಧದಲ್ಲಿ, ಅದನ್ನ ನೋಡಿ Malur ತಾಲೂಕಿನ ಜನ ನನ್ನ ಲೈಫಾಗ ಮರೆಯಕ್ಕಾಗ್ತದ? ನಿನ್ ಪ್ರಕಾರ ರಾಜಕಾರಣ ಅಂದ್ರೆ ಏನು? ದಿನ ಬೆಳಗ್ಗೆ ಓಡಾಡ್ಕೊಂಡು PDOಗಳು ಪ್ಯಾಡಿಯೋಗಳನ್ನೆಲ್ಲ ವಸೂಲಿಗಳು ಮಾಡ್ಕೊಂಡು ತಿನ್ಕೊಂಡಿರೋದು ಅನ್ಕೊಂಡಿದ್ಯಾ ರಾಜಕಾರಣ ಅಂದ್ರೆ? ರಾಜಕಾರಣ ಅನ್ನೋದಲ್ಲ. MLA ಅಂದ್ರೆ ಏನು? 4 ಜನಕ್ಕೆ ಅನುಕೂಲ ಮಾಡ್ಬೇಕು. ನಿನ್ ಹೆಸರು ಅಂತ ಒಂದು ಕೆಲಸ ಮಾಡಿದ್ಯಾ? ಅದೇನು ಹೋಂಡಾ ಶೋರೂಮ್ ಅನ್ನೋದು, ಸ್ಟೇಡಿಯಂ ಅದು, ಶೋರೂಮ್ ಅಲ್ಲ. Honda stadium, showroom, showroom, Honda showroom ಅನ್ನೋದು. ನಮ್ ಜೊತೆಗಿರೋರೆಲ್ಲ ಯಾರೋ ಫೋನ್ ಮಾಡ್ತಾರಂತ ಇತ್ತು. ಯಾರಪ್ಪ ಅಂತವ್ರು ನಿನಗೆ ಫೋನ್ ಮಾಡೋರು? ಕರ್ಕೊಂಬಿಡಪ್ಪ ನಿನ್ ಜೊತೆಗೆ. ಐನಾರೆ ನಮ್ ಜೊತೆಗಿರೋ ಫೋನ್ ಮಾಡಂಗಿದ್ರು ನಿನ್ಗ ಆರಾಮ ಕರ್ಕೊಂಬಿಡು ಟ್ಯಾಕ್ಸಿಗೆ. ಅನೌನ್ಸ್ ಮಾಡ್ಬಿಡು ಹೆಸರುಗಳು. ನನ್ ಜೊತೆಗೆ ಯಾರ್ಯಾರು ನೀನು ಫೋನ್ ಮಾಡಿ ನಿನ್ಗೆ ಒಳ್ಳೇದು ಬಯಸ್ತಾವ್ರೆ. ನನಗೂ ಇಷ್ಟ ಇಲ್ಲ. ದಿನ ತೋಡಿ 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 ತಲೆ ಮೇಲೆ ಹಾಕಬೇಡ. ಎಷ್ಟು ಹೇಳಿಸ್ಕತ್ತೆ ನೀನು? ನಿಂದ ಇಲ್ನಾಡು ಒಂದೊಂದೇ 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 ತೆಗೆದು ಹೇಳಿದ್ರೆ ಇಷ್ಟು ಬುಕ್ ಕೊಟ್ಟವ್ರೆ, ಇಷ್ಟು ಇಷ್ಟದೇ ನಿಂದು. ಒಂದೊಂದು ಪೇಜ್ಗೆ ಒಂದೊಂದು ಹಗರಣ, ಒಂದೊಂದು ಪೇಜ್ಗೆ ಒಂದೊಂದು ಹಗರಣ. ಎಷ್ಟು ಕೊಡೋಣ, ಎಷ್ಟು ಕೊಡೋಣ ಅಂದ್ರೆ ಇವಾಗ ಮಾತಾಡ್ತಾ ಇದ್ದೀನಲ್ಲ, ಈಗ ನೀನೆಲ್ಲ ಹೋಗಿರ್ತೀಯ, ಅಲ್ಲೂ 5,000 10,000 ಇಸ್ಕೊಂಡೆ ಬರೋದು ನಿನ್ ಬಳಿ.
ನಿನ್ನ ಗಾಡಿಲಿ ನಾನು ಹೇಳ್ತೀನಿ ನೋಡಿ ಎಷ್ಟು ಕಿಲೋಮೀಟರ್ ನಿನ್ನ ಗಾಡಿ ತುಂಬಾ ಇವತ್ತು ವಾಟರ್ ಬಾಟ್ಲ್ ಇರ್ತಾವೆಲ್ಲ, ನಂದಿನಿ ವಾಟರ್ ಬಾಟ್ಲ ಹಿಂದೆಗಡೆ, ಅದನ್ನು ಎತ್ಕೊಂಡು ಹೋಗ್ತೀಯ ನೀನು, ಏನು ಬಿಡಲ್ಲ ನೀನು. 1986 86 ಹೇಳ್ತಾನೆ ಇದೆಯಲ್ಲಪ್ಪ, ಆ 86 ನೀನ್ ರಾಜಕೀಯಕ್ಕೆ ಬರಲ್ಲ ಅಂದ್ರೆ Malur ಉಳ್ಕೊಂಬಿಡೋದು. ನಾನ್ ಗ್ರಾಮ ಪಂಚಾಯತಿ ಮೆಂಬರ್ ಅದೇ, ನಾನ್ ತಾಲೂಕು, ಎಲ್ಲಿ ನೀನ್ ಒಳ್ಳೇದ್ ಮಾಡಿದ್ಯಾ? ಒಂದ್ ಕಡೆ ತೋರ್ಸು. ಎಲ್ಲಾರು ಆ ಜಾತಿನೇ ಈ ಜಾತಿನೇ ಮಾತಾಡೋದು, ಈ ಜಾತಿನೇ ಅಲ್ಲಿ ಮಾತಾಡೋದು. ನನ್ನ ಮೇಲೆ ಅದೇನೋ ಇದಂತೆ, ನಾನು ಯಾರನ್ನ ಬೈದೆ ಅಂತ ಯಾರ ಕೈಯಲ್ಲೋ ಹೌದು. ಯಾರ ಗ್ರೂಪ್ ಆಗಿ ಹಾಕಿದ್ದೆ, ಆ ಗ್ರೂಪ್ ನಮ್ಮವರೆಲ್ಲ ಅಂತ ಕೊಡ್ತಾರೆ. ಆ ಕಿರಣ್ ಮೇಲೆ ರೌಡಿ ಶೀಟರ್ ಮಾಡಿಸೋದಂತೆ, ಸಂಪಂಗೆರೆ ರಘು ಮೇಲೆ ಗೂಂಡೆ ಹಾಕ್ ಮಾಡಕ್ ಕೊಟ್ಟಿದ್ದ. ಅವರೆಲ್ಲ ಸಣ್ಣ ಪಣ್ಣ ಗಲಾಟೆಗಳು ಯಾವಾಗ ಮಾಡ್ಕೊಬಿಟ್ಟಾರೆ, ಅದನ್ನೆಲ್ಲ ಮರ್ತಿ ಒಂದು ಮೇನ್ ಸ್ಟ್ರೀಮ್ ಬಂದು ಅವ್ರ ಪಾಡ ಅವ್ರ ಕೆಲಸ ಮಾಡ್ಕೊತಾರೆ. ಹಿಂಸೆ ಕೊಡೋದು, ನೀನೇನಾದ್ರೂ ಓಡಾಡಿದ್ರೆ ಸಂಪಂಗೆರೆ ರಘು ಕೇಳಿ ಈಚೆ ಓಡಾಡಿದ್ರೆ ನೀನ್ ಗೂಂಡೆ ಹಾಕ್ ಮಾಡ್ತೀನಿ. ಈ ಕಿರಣ್ ಮಾಡಕ್ ಹೋಗಿ ಏನೋ ಈ ಕಿರಣ್ ಹೀರೋ ಆಗ್ಬಿಟ್ಟವನೆ, 5 ಲಕ್ಷ ಜನ ನೋಡ್ಯಾರ ಅವ್ನ ವಿಡಿಯೋ. ಅವ್ನ್ ನೆಮ್ಮದಿಯಾಗಿದ್ದ. ಅದು ಒಳ್ಳೆ ಫೋಟೋ, ಚೈನ್ ದಪ್ಪಾಗ ಹಾಕೊಂಡು ಒಳ್ಳೆ ಒಳ್ಳೆ ಹೀರೋ ಕಾಣಿಸ್ತಾನೆ. ಇದನ್ನ ಬೈಕಂತಾರೆ ಜನ. ನಾನ್ ರೌಡಿ, ನಾನು ಹಳೇ ರೌಡಿ ಅಂತ ಹೇಳಿದ್ರು. ನೀವು ಗಮನಿಸಿದ್ದೀರಿ? ನಂಜೇಗೌಡ ಬೇಕಾವೆಲ್ಲ ನಿನಗೆ? ಆಮೇಲೆ ಅದಕ್ಕೊಂದು ನೈಸ್, ನಾನು ಸುಮ್ಮನೆ ಅಂದೆ, ನಮ್ಮ ಹುಡುಗ ಅಂತಂದೆ. ಏನಕ್ಕೆ ಹೇಳ್ಬಿಡ್ತೀಯ ಜೋರಾಗಿ, ಆಮೇಲೆ ಜೋರಾಗಿ ಮಾತಾಡ್ಬಿಡ್ತೀಯ, ಆಮೇಲೆ ಅಳೋದು. ಇವೆಲ್ಲ ಏನಕ್ಕೆ ಬೇಕು ಹೇಳು? ಕಾಂಗ್ರೆಸ್ ಲೀಡರ್ಸ್ಗೆಲ್ಲ ಹೇಳು, ಇವ್ರನ್ನೆಲ್ಲ ಏನ್ ಮಾಡಿದ್ದೆ ನೀನು? ಟೌನ್ ಪ್ಲಾನಿಂಗ್ ಮಾಡ್ತೀಯಾ, ಇನ್ನೊಂದಕ್ಕೆ ಮಾಡ್ತೀಯ, ಯಾರು ಮಾಡ್ತೀಯ ಗೊತ್ತಾ ನೀನು? ನಿನಗೆ ಬಂದು ವಸೂಲಿ ಮಾಡಿ ಕರೆಕ್ಟ್ ಆಗಿ ಲೆಕ್ಕ ಕೊಡೋದು ಮಾತ್ರ ಮಾಡೋದು. ಒಳ್ಳೆ ಒಳ್ಳೆಯವ್ರು ಮಾಡಿದ್ದೆ, ನಾನು ಹೇಳ್ದೆ ಲಿಸ್ಟ್ ಕೊಟ್ನಲ್ಲ, ಅವ್ರನ್ನೆಲ್ಲ ಏನ್ ಮಾಡಿದ್ಯಾ? ಕಾಂಗ್ರೆಸ್ ಕಟ್ಟಿದವ್ರು ಅವರೆಲ್ಲ, ಹಳೆ ಕಾಂಗ್ರೆಸ್ ಕಟ್ಟಿದವ್ರು ಅವರೆಲ್ಲ, ಅವ್ರನ್ನೆಲ್ಲ ಇವತ್ತು ಮೂಲೆ ಗುಂಪು ಮಾಡಿ ನೀನು ನಿನ್ ಕುಟುಂಬ ತಿನ್ನಕ್ಕೆ ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಮೊನ್ನೆನೂ ಹೇಳಿದ್ದೆ ಉಪಯೋಗಿಸ್ಕೊಂಡು ಬದುಕ್ತಾ ಇದೀಯ. ಕಾಂಗ್ರೆಸ್ ಇಲ್ಲದೆ ನೀನೇನು ನಂಜೇಗೌಡ? ಏನೂ ಇಲ್ಲ. ಕಾಂಗ್ರೆಸ್ ಇಲ್ಲದೆ ನೀನ್ ಏನೂ ಇಲ್ಲ. ಬರೀ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಎಷ್ಟು ಬೇಕು ದುಡ್ಡು, ಏನಕ್ಕೆ ಬೇಕಷ್ಟು ದುಡ್ಡು? ಆ ಜನಗಳನ್ನ ಹಾಳು ಮಾಡಿ ಆ ಮಾಲೂರಲ್ಲಿ ನಾವು ಈ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕು. Malur ಅಂತ ಹೇಳ್ಕೊಳಕ್ಕಲ್ಲ, ಆ ಮಟ್ಟಕ್ಕೆ ತಂದ್ಬಿಟ್ಟೆ. ಸುಮ್ಮನೆ Malur ಜನ ಅಂತ್ಯ, ನಮ್ಮವರು ಅಂತ್ಯ, ಏನ್ ಇಟ್ಕೊಂಡಿದ್ಯಾ ನಮ್ಮವ್ರಿಗೆ? ಒಂದೊಂದು ನೇಮಕಾತಿ ಹಗರಣದಲ್ಲಿ ನಿಮ್ಗೆ ಗೊತ್ತಿರ್ಬೇಕು, ಮಾಲೂರಲ್ಲಿ ಹೆಸರುಗಳು ಹೇಳೋದ್ ಬೇಡ. ಪುರುಷನಲ್ಲಿ ಅಮರು ನಮ್ಮ ಪಾರ್ಟಿಯಿಂದ ನೀನ್ ಕರ್ಕಂಡೆ, ನಮ್ಮ ರಾಮೇಗೌಡರು ಇವರೆಲ್ಲ ಹೋಗಿ ಒಬ್ಬ ಮೆಡಿಕಲ್ ಗೋಲ್ಡ್ ಮೆಡಲಿಸ್ಟ್ ಸ್ಟೂಡೆಂಟ್ ಕೆಲ್ಸಕ್ಕೆ ಹೋಗ್ತಾರೆ ಕೇಳಕ್ಕೆ. ಎಷ್ಟು ಕೇಳ್ದೆ ನೀನ್ ದುಡ್ಡು? ಯಾರನ್ನ ಮಾಡಿದೆ ಆಮೇಲೆ? ಯಾರನ್ನ ಮಂಡ್ಯದವ್ರನ್ನ ಮಾಡಿದ್ದೆ ತಗೊಂಬಂದಿ ಕುದಿಸ್ಕೊಂಡು ಮಾಲೂರವ್ರಿಗೆ ನೀನ್ ಕೊಟ್ಟಿರೋದು. ಮಾಲೂರಾಗ ಎಷ್ಟು